Hi hello guys, very good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡಿದ್ದೆ, ತ್ರೀ ಡೇಸಿಂದ ತುಂಬ ಮತ್ತೆ ಬ್ಯಾಕ್ ಪೇನ್ ಜಾಸ್ತಿ ಆಗಿತ್ತು ಅಂತ ಹೇಳಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ಆದರೆ ಕತ್ತು ಉಳುಕಿದೆ. ಬಟ್ ಅದು ಡೌಟ್ ಇದೆ ನನಗೆ, ಕತ್ತು ಉಳುಕಿರೋದಾ ಅಥವಾ ಅದು ಪೇನಿಗೆ ನೋವಾಗಿರೋದಾ ಅಂತ ಗೊತ್ತಿಲ್ಲ. ಸೊ ಈಗ ಒಂದು ಸ್ವಲ್ಪ ನೆಟ್ಗೆ ತೆಗೆದ ಮೇಲೆ ಸರಿ ಹೋಗಿದೆ. ಇನ್ನು ಇವತ್ತು ಆ್ಯಕ್ಚುಲಿ ಬೆಂಗಳೂರಿಗೆ ಹೊರಟಿದ್ದೀನಿ. ಯಾಕೆ ಅನ್ನೋದನ್ನು ಆಮೇಲೆ ಹೇಳ್ತೀನಿ. ನಾ ಬೆಂಗಳೂರಿಗೆ ಹೋಗೋಕ್ಕೆ ರಿತಿಕ್ಷನ್ನ ವೆಯ್ಟ್ ಮಾಡ್ತಾಯಿದ್ದೀನಿ ಆ್ಯಕ್ಚುಲಿ. ಈಗ ರಿತಿಕ್ಷಾ ಬಂದಮೇಲೆ ಹೋಗಬೇಕು. ಇವತ್ತು ತಿಂಡಿಗೆ ಆ್ಯಕ್ಚುಲಿ ಸ್ಪೆಷಲ್ ತರಕಾರಿ ಚಿತ್ರಾನ್ನ ಮಾಡಿದ್ದೀನಿ. ಏಕೆಂದರೆ ಇವತ್ತು ಸ್ಯಾಟರ್ಡೆ, ಸಂಡೇ ಮತ್ತು ಮಂಡೇನೂ ಸ್ಕೂಲ್ ರಜಾ ಇರೋದ್ರಿಂದ ವೆಜಿಟೇಬಲ್ಸ್ ಎಲ್ಲ ವೇಸ್ಟ್ ಆಗಿಬಿಡುತ್ತಲ್ಲ. ಸೊ ಹಾಗಾಗಿ ಸ್ವಲ್ಪ ತರಕಾರಿ ಚಿತ್ರಾನ್ನ ಮಾಡೋಣ ಅಂತ ಮಾಡಿದ್ದೀನಿ. ಇಲ್ಲಾಂದರೆ ಮತ್ತೆ ಫ್ರೆಶ್ ಆಗೆಲ್ಲ ಮಾಡ್ಕೊಳಕ್ಕೆ ವೇಸ್ಟ್ ಆಗುತ್ತೆ, ಬರೋಷ್ಟರಲ್ಲೇ ಫ್ರೆಶ್ ಇರಲ್ಲ. ಸೊ ಬನ್ನಿ ಹೆಂಗಿದೆ ನೋಡೋಣ. ತಿಂಡಿ ತಿಂದು ಇನ್ನು ಸ್ವಲ್ಪ ಬಟ್ಟೆ ಎಲ್ಲ ಪ್ಯಾಕ್ ಮಾಡೋದಿದೆ. ಬಟ್ಟೆನೂ ಪ್ಯಾಕ್ ಮಾಡಿ ಆಮೇಲೆ ಹೊರಡಬೇಕು. ಸೊ ರಿತಿಕ್ಷಾ ಬಂದಮೇಲೆ ಬಿಸಿ ಪೂಜೆ ಮಾಡ್ತಿದ್ಯಾ ಮಗನೇ? ಅಜ್ಜಿ ಕೊಡೋಗದು. ಇನ್ನು ನನ್ನ ಮಗನೂ ಪೂಜೆ ಮಾಡ್ತಾ ಇದ್ದಾನೆ. ಅಮ್ಮ ಅಮ್ಮ ಅವನ ಕೈಯಲ್ಲಿ ಕೊಟ್ಟಿದ್ಯಲ್ಲಮ್ಮ ಅದು. ಸೊ ಇವತ್ತು ಪೂಜೆನೂ ಅಮ್ಮನೇ ಮಾಡ್ತಾ ಇದ್ದಾರೆ. ಎಲ್ಲದವನು ಇವತ್ತು ಪೂಜೆ ಅಮ್ಮಂದೆ. ಕೊಟ್ಟ ಬಿಸಿ ಹೋಗು, ಕೊಡೋಗ ಅಜ್ಜಿ ಕೊಡೋಗ. ಪೂಜೆ ಮಾಡಕ್ ಹೋದ್ರೆ ಆ್ಯಕ್ಚುಲಿ ಋತ್ವಿಕ್ ವಿಭೂತಿ ಎಲ್ಲ ಇಟ್ಕೊಬಿಟ್ಟಿರ್ತಾನೆ ನಿಂಗೆ. ಬಾರ ಇಲ್ಲಿ, ಹೆಂಗ್ ಇಟ್ಕೊಂಡಿದ್ಯಾ ಬಾ ಇಲ್ಲಿ. ಅದು ಅಜ್ಜಿ ಕೊಟ್ಬಿಡು. ಪೂಜೆ ಮಾಡಿ ಬಂದಿದ್ದ ನೋಡಿ, ಏನ್ ಚೆನ್ನ ವಿಭೂತಿ ಇಟ್ಕೊಂಡು. ಯಾರು ಇಕ್ಕಿದ್ದು? ಯಾರು? ಯಾ ಅಜ್ಜಿ ಇಕ್ಕಿದ. ಹೆಂಗ್ ಪೂಜೆ ಮಾಡಿದೆ? ಬ್ರಾಹ್ಮಣ ಆಗಿದ್ದಾನೆ ಬ್ರಾಹ್ಮಣ. ಹೆಂಗ್ ಮಾಡ್ದಿತ್ತು ವರ್ಷಲ್ಲಿ ಪೂಜೆ? ಹಂಗ್ ಮಾಡ್ದ? ಅಯ್ಯೋ ಏನ್ ಕ್ಲೀನ್ ಆಗಿದ್ದಾನ ಅನ್ಬೇಕು. ಸೊ ಈಗ ತಿಂಡಿ ತಿಂದ ನೀನು? ಕ್ಯಾಮ್ರಾ ಕ್ಯಾಮ್ರಾ ಇಟ್ಕೊಂಡ್ರು ಹೆಂಗ ಆಡ್ತಾನೆ. ಈಗ ತಿಂಡಿಗೆ ಆ್ಯಕ್ಚುಲಿ ನಾನು ಆಗಲೇ ಹೇಳ್ದಂಗೆನೆ ತರಕಾರಿ ಚಿತ್ರಾನ್ನ ಮಾಡಿದ್ದೆ ಇವತ್ತು. ಸೊ ತಿಂಡಿ ಕಲಿಸ್ಬೇಕು. ಸೊ ಬನ್ನಿ ತಿಂಡಿ ಕಲಿಸ್ಕೊಂಡು ಮಾತಾಡೋಣ. ಎಲ್ಲ ತಿಂಡಿ ಹಾ ಅನ್ನ ಅಜ್ಜಿಗೂ ನಂಗೂ ಅನ್ನ ಕಲ್ಸನ. ಲೋಕಿ ಇಲ್ಲ. ಹಾ ಕಾರ್ ತರಕ್ ಹೋದ್ನಾ?
ಟೈಲ್ಸ್ ತೊಳಿಬೇಕಾದ್ರೆ ಎಲ್ಲ ನೀರು ಹಾಕ್ಬಿಟ್ಟು ಜಾರ್ ಬೀಳ್ತಾರೆ, ಉರ್ಸ್ಕೊಂಡ್ ಬಂದ್ಬಿಡ್ತಾರೆ ಉಜ್ಜೆಲ್ಲ. ಒಂದೊಂದು ಮನೆಗೆ ಹಾಕ್ಬಿಟ್ಟು ಫಸ್ಟ್ ಸೈಡ್ ಉಜ್ಜಿಸು, ಗೋಡೆದು ಪೇಂಟು ಫುಲ್ ಸೈಡಲ್ಲಿ ಬಾರ್ಡ್ರ್ ನಿಂತ್ಕೊಂಡಿರುತ್ತೆ. ಅದು ಉಜ್ಜ ಒಂದು ರೂಮ್ಗೆ ಹಾಕ್ಬಿಟ್ಬಿಟ್ಟು ಒಂದು ರೂಮ್ ಮಾಡ್ಕೊಂಡು ಆಮೇಲೆ ಹಂಗೆ ಮಾಡೋದು. ಮನೆಯೆಲ್ಲ ಹಾಕ್ಬಿಟ್ಬಿಡುವಾಡು, ಗಲೀಜು ಮಾಡ್ಬಿಟ್ಟು ತೆಳ್ಳಗೆ ಒರ್ಸ್ಬಿಟ್ಟೈತೆ.
ಇದೆ ಆ್ಯಕ್ಚುಲಿ ತರಕಾರಿ ಚಿತ್ರಾನ್ನ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳಿ ಹಿಂಗೆ ಮಾಡಿರೋದು.
ಬಾ.
ಬಾರೋ.
ಒಂದು ವರ್ಷ ಇರ್ತಾಳೆ, ಎಲ್ಲ ವೇಸ್ಟ್ ಆಗುತ್ತೆ ಅಂತ ಎಲ್ಲ ಹಾಕ್ಬಿಟ್ಟು ಮಾಡ್ಬಿಟ್ಟಾಳೆ.
ಏನ ನೋಡಿ ಗೈಸ್, ನಮ್ಮ ಅಮ್ಮ ಹೆಂಗಂತ ಇದ್ದಾರೆ, ಒಂದು ವರ್ಷ ಇರ್ತಾಳೆ ಅಂತ ವೇಸ್ಟ್ ಆಗುತ್ತೆ ಅಂತ ಮಾಡ್ಬಿಟ್ಟಿದ್ದಾಳೆ ಅಂತ. ಒಂದು ವರ್ಷನೂ ಎರಡು ದಿನನೂ ವೇಸ್ಟ್ ಆಗಲ್ವೇನಮ್ಮ? ಬಟಾಣಿ ಅಂತೂ ಇವಾಗ ಫ್ರೆಶ್ ಆಗಿರುತ್ತೆ, ಆಮೇಲೆ ಅದು ನಾನು ಬರೋಷ್ಟರಲ್ಲಿ ಎರಡು ದಿನನೇ ಆಗಿ ಹೊಂಟೋಗಲ್ವಾ? ಆ್ಯಕ್ಚುಲಿ ಇವತ್ತು ನಮ್ಮಮ್ಮ ಫುಲ್ಲು ಖುಷಿಲಿದ್ದಾರೆ, ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಅಂತ. ಅದಕ್ಕೆ ಎಲ್ಲ ಈಗಲೇ ಹೇಳ್ತಾ ಇದ್ದಾರೆ, ಟೈಲ್ಸ್ ಆ ಥರ ತೊಳ್ಸು, ಈ ಥರ ತೊಳ್ಸು ಅಂತ.
ಅಕ್ಕ.
ಇನ್ನು ಚಿತ್ರಾನ್ನ ಮಾಡಿದ್ದೆ, ಲೇಟ್ ಆಗುತ್ತೆ ಹೊರಡೋದಕ್ಕೆ ಅಂತ ಹೇಳಿ ಎಲ್ಲರಿಗೂ ಕಲಸಿ ಒಂದೇ ಸಲ ಇಡೋಣ ಅಂದ್ಕೊಂಡೆ. ಬಟ್ ಲೋಕಿ ಅಲ್ಲಿ ಮನೆ ಹತ್ರ ಹೋಗಿದ್ದ, ಇನ್ನೂ ಬಂದಿರಲಿಲ್ಲ. ಹಂಗಾಗಿ ನಾನು ಅಮ್ಮ ತಿಂಡಿ ತಿನ್ಕೊಂಬಿಡೋಣ, ಮತ್ತು ಬೇರೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡೋದಿತ್ತಲ್ಲ, ಸೊ ಹಂಗಾಗಿ ನಾನು ಅಮ್ಮ ತಿನ್ಕೊಂಬಿಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ಇನ್ನು ಅಮ್ಮ ಹೋಗ್ತಾರೆ ಅಂತ, ಸೊ ಏನೇನು ಕೆಲಸ ಪೆಂಡಿಂಗ್ ಇದೆ ಅಂತ ಹೇಳಿ ಅದೆಲ್ಲ ಹೇಳ್ತಾಯಿದ್ರು. ಟೈಲ್ಸ್ ಎಲ್ಲ ಹೆಂಗೆ ತೊಳಸ್ಬೇಕು ಏನೋ ಅಂತ, ಯಾಕೆಂದರೆ ಅದು ಯಾವ್ಯಾವ ಕೆಲಸ ಪೆಂಡಿಂಗ್ ಇದೆ ಅಂತ ನಾನು ಒಂದು ನಾಲ್ಕೈದು ದಿವಸದಿಂದ ಮನೆ ಹತ್ರ ಹೋಗಿರಲಿಲ್ವಲ್ಲ, ಹಂಗಾಗಿ ಅಮ್ಮ ಎಲ್ಲ ಹೇಳ್ತಾಯಿದ್ರು. ಇನ್ನು ಫೈನಲಿ ತಿಂಡಿ ಎಲ್ಲ ಅಮ್ಮನಿಗೂ ಕೊಟ್ಟು ನಾನು ಕೂಡ ತಿಂಡಿ ಮಾಡಿ, ಇನ್ನು ಸ್ವಲ್ಪ ಎಣ್ಣೆ ಎಲ್ಲ ತರೋದಿತ್ತಲ್ಲ ಅಲ್ಲಿಗೆ ಹೋಗೋಣ ಅಂತ ಬೇಗ ರೆಡಿ ಆಗ್ತಾಯಿದ್ದೆ. ಆ್ಯಕ್ಚುಲಿ ಚಿತ್ರಾನ್ನ, ತರಕಾರಿ ಚಿತ್ರಾನ್ನ ಮಾಡಿ ತುಂಬ ದಿನವೇ ಆಗಿತ್ತು. ಇನ್ನು ಋತ್ವಿಕ್ದಂತೂ ಫಸ್ಟೇ ತಿಂಡಿ ಆಗಿತ್ತು. ಈಗ ನಾನು ಅಮ್ಮ ಇಬ್ಬರು ತಿಂಡಿ ತಿನ್ಕೊಂಡು ಏನೇನು ಎತ್ತಿಟ್ಕೋಬೇಕು ಅದೆಲ್ಲ ಎತ್ತಿಟ್ಕೊಳ್ಳೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಮನೆ ಹತ್ರನೂ ಕೂಡ ಒಂದ್ಸಲ ಹೋಗಿ ಬೀಗ ಹಾಕ್ಕೊಂಬರ್ಬೇಕು. ಗಯಸ್, ಈಗಷ್ಟೇ ತಿಂಡಿ ಎಲ್ಲ ತಿಂದು ಇನ್ನೇನು ಬೆಂಗಳೂರಿಗೆ ಹೊರಡೋಕ್ಕೆ ರೆಡಿ ಆಗಬೇಕು. ಆ್ಯಕ್ಚುಲಿ ಬಟ್ಟೆ ಒಗೆಯೋಕ್ಕೆ ಮಿಷಿನಿಗೆ ಹಾಕಿದ್ದೀನಿ. ಲೋಕಿ ದಿನ ಫ್ರೆಶ್ ಅಪ್ ಆಗಿಲ್ಲ, ಅವ್ನು ಬರೋದು ಲೇಟ್ ಆಗುತ್ತೆ. ಮತ್ತು ರಿತಿಕ್ಷನು ಬಂದಮೇಲೆ ಹಾಕೋಣ ಯೂನಿಫಾರ್ಮ್ ಎಲ್ಲ ಅಂದ್ಕೊಂಡೆ, ಬಟ್ ಅವಳು ಬರೋದು ಹನ್ನೆರಡು ಗಂಟೆ, ಹನ್ನೆರಡುವರೆ ಆಗುತ್ತೆ. ನಾವು ಬೆಂಗಳೂರಿಗೆ ಹೊರಡೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಅಟ್ಲೀಸ್ಟ್ ಇರೋದನ್ನು ಹಾಕೋಣ, ಲೋಕಿದು ಹಂಗೆ ಇಟ್ಟು ನೆಕ್ಸ್ಟ್ ಟ್ರಿಪ್ ಬಟ್ಟೆ ಒಗ್ದಾಗ ಹಾಕೋಣ ಅಂತ ಹೇಳಿ ಈಗ ಹಂಗೆ ಇಟ್ಟಿದ್ದೀನಿ.
ಈಗ ಏನಿದ್ರು ಸ್ವಲ್ಪ ಋತ್ವಿಕ್ದೆಲ್ಲ ಬಟ್ಟೆ ಪ್ಯಾಕ್ ಮಾಡೋದಿದೆ. ಒಂದೇನು ಜಾಸ್ತಿ ಏನಿಲ್ಲ, ಒಂದು ಸ್ವಲ್ಪನೇ ಇರೋದು. ಬಟ್ ಆದರೂ ಒಂದು ಕೂಡ ಪ್ಯಾಕ್ ಮಾಡಬೇಕು. ಒಂದೆಲ್ಲ ಹೆಂಗೆ ಗೊತ್ತಾ, ಜಾಸ್ತಿ ಈ ಥರ ಹಿಂಗೆ ತೋರಿಸ್ತೀನಿ ನೋಡಿ. ಒಂದು ದಿವಾನದಲ್ಲಿ ಇಟ್ಟಿದ್ದೀನಿ ಅಷ್ಟೇ ಹಿಂಗೆ. ಈಗ ಇದರಲ್ಲೆಲ್ಲ ಒಂದು ಬಟ್ಟೆ ಎತ್ತಿಡ್ಬೇಕಷ್ಟೆ. ಋತ್ವಿಕ್ ಬಟ್ಟೆ ಏನಂತ ಜಾಸ್ತಿ ಇಲ್ಲ, ಒಂದು ಸ್ವಲ್ಪ ಸ್ವಲ್ಪನೇ ಇರೋದಷ್ಟೇ. ಈಗ ಒಂದೆರಡೆರಡು ಜೊತೆ ಇಡ್ತೀನಿ ಅಷ್ಟೇ, ಜಾಸ್ತಿ ಇಡಲ್ಲ. ಮತ್ತೆ ಇಲ್ಲೇ ಬರ್ತಾನಲ್ಲ, ಸೊ ಹಾಗಾಗಿ ಒಂದು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ನಾ ನಂದೇನು ತೊಗೊಳಲ್ಲ ನಾನು, ಯಾಕಂದರೆ ಸುಮ್ಮನೆ ಇವತ್ತು ಹೋಗಿ ನಾನು ಮತ್ತೆ ಬರಬೇಕಲ್ಲ, ನಾಳೆ ಅಥವಾ ನಾಡಿದ್ದು ಬರ್ತೀನಿ. ಲೋಕಿ ನಾಳೆ ಬರೋಣ ಅಂತ ಹೇಳ್ತಿದ್ದಾನೆ, ನಾನು ಮಂಡೇ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನೂ ಡೌಟಲ್ಲಿದೆ ಯಾವಾಗ ಬರೋದು ಅಂತ. ಇಷ್ಟೇ ಗೈಸ್, ಋತ್ವಿಕದ ಬಟ್ಟೆ ಅಂತೂ ಸೊ ಒಂದೆರಡು ನಿಮಿಷದಲ್ಲಿ ಪ್ಯಾಕ್ ಮಾಡಿಬಿಡ್ಬೋದು ಅಷ್ಟೇ. ಇನ್ನೇನಿದ್ರು ಸ್ವಲ್ಪ ಇನ್ನು ರಿತಿಕ್ಷಂದು ಏನೂ ಪ್ಯಾಕ್ ಮಾಡೋವಂಥದ್ದೇನಿಲ್ಲ, ಋತ್ವಿಕದಂತೂ ಪ್ಯಾಕಿಂಗ್ ಮುಗೀತು. ಒಂದೊಬ್ಬಂದು ಎತ್ತಿಟ್ಕೊಂಡ್ರೆ ಈಗ ಮುಗೀತು. ಸೊ ಹೋ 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 ಎಸ್, ಫೈನಲಿ ಋತ್ವಿಕ್ ಬಟ್ಟೆ ಪ್ಯಾಕ್ ಮಾಡಿದ್ದಾಯಿತು. ಬನ್ನಿ ಈಗ ಎಲ್ಲ ಒಂದು ಬ್ಯಾಗಲ್ಲಿ ಪ್ಯಾಕ್ ಮಾಡ್ಕೊಂಬಿಟ್ಟು ಎತ್ತಿಟ್ಕೊಂಡ್ರೆ ಮುಗೀತು ಅಷ್ಟೆ. ಹ್ಞೂ ಬ್ಯಾಗಿಗೆಲ್ಲ ಪ್ಯಾಕ್ ಮಾಡಿಬಿಡ್ತೀನಿ. ಋತ್ವಿಕ್ ಬಟ್ಟೆ ಎಲ್ಲ ಈಗ ಇದ್ರಲ್ಲಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ ಒಂದು ಹಾಗೆ. ಇನ್ನೇನು ಅವನೇ ಇಲ್ಲ ಅಂದರೆ ಇನ್ನು ಯಾಕೆ, ಡೈಪರ್ಸು ಕೂಡ ಎಲ್ಲ ಥರ ಒಂದು ಬ್ಯಾಗ್ ಹಾಕಿ ಪ್ಯಾಕ್ ಮಾಡಿಬಿಟ್ಟಿರ್ತೀನಿ. ಯಾಕೆಂದರೆ ಸ್ವಲ್ಪ ಅವಾಗವಾಗ ಮರ್ತು ಬಿಡ್ತೀನಿ ಜಾಸ್ತಿ. ಒಂದೊಂದು ಸ್ವಲ್ಪ ಮೆಡಿಸನ್ಸ್ ಇದೆ, ಮೆಡಿಸನ್ನು ಕೂಡ ಒಂದು ಕವರ್ಗೆ ಹಾಕಿ ಇಟ್ಬಿಡ್ತೀನಿ. ಯಾಕಂದರೆ ಮತ್ತೆ ಬೆಂಗಳೂರಿಗೆ ಹೋದಾಗ ಹುಷಾರಿಲ್ಲ ಅಂದರೆ ಕಷ್ಟ ಆಗುತ್ತಲ್ಲ, ಹಾಗಾಗಿ ಅವನದೆಲ್ಲ ಮೆಡಿಸನ್ಸು ಏನೇನಿದೆ ಒಂದು ಸ್ವಲ್ಪ ಅವ್ನಿಗೇನು ಗೊತ್ತಾ, ಜಾಸ್ತಿ ಅವನು ಸಿಹಿ ಏನಾದರೂ ತಿಂದಾಗ ಈ ಮೋಷನ್ಗೆ ಹೋಗೋ ಜಾಗದಲ್ಲೆಲ್ಲ ಸ್ವಲ್ಪ ಇಚ್ಚಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಕ್ರೀಮ್ ಕೊಟ್ಟಿದ್ದಾರೆ, ಅದನ್ನು ಎಲ್ಲ ಇಟ್ಟು ಈಗ ಮೆಡಿಸನ್ ಎಲ್ಲ ಒಂದು ಇಲ್ಲೇ ಇಟ್ಟಿರ್ತೀನಿ. ಮೆಡಿಸನ್ನು ಕೂಡ ಫುಲ್ ಪ್ಯಾಕ್ ಮಾಡಿಬಿಟ್ರೆ ಮುಗೀತು. ಮೆಡಿಸನ್ನು ಕೂಡ ಎಲ್ಲ ಪ್ಯಾಕ್ ಮಾಡಿದ್ದೀನಿ. ಈಗ ಮೆಡಿಸನ್ನು ಕೂಡ ಎಲ್ಲನೂ ಒಂದೇನಿದೆ ಒಂದು ಥಿಂಗ್ಸ್ ಎಲ್ಲ ಒಂದು ಬ್ಯಾಗಲ್ಲಿ ಹಾಕಿ ಇಟ್ಬಿಟ್ರೆ ಹೋಗುವಾಗ ಅವನಿಗೂ ಕೂಡ ಈಸಿ ಆಗುತ್ತೆ.
So finally Rathvik bag ready. Rathvik bag ಇಲ್ಲಿ ಇಟ್ಟಿದ್ದೀನಿ, ಇನ್ನು ತಗೊಂಡೋಗೋದಕ್ಕಲ್ಲಿ ಅವರೆಕಾಯಿ ಇಟ್ಟಿದ್ದೀನಿ ಊರಿಗೆ ತ ಬೆಂಗಳೂರಿಗೆ ತಗೊಂಡು ಹೋಗೋದಕ್ಕೆ. ಇನ್ನೇನಿದ್ರು ಈಗ ಲೋಕಿ ಬಂದಮೇಲೆ ಲೋಕಿಗೂ ಕೂಡ ಸ್ವಲ್ಪ ತಿಂಡಿ ಎಲ್ಲ ಹಾಕ್ಕೊಟ್ಟು ಕೊಬ್ಬರಿ ಎಣ್ಣೆ ಮತ್ತು ದೀಪದ ಎಣ್ಣೆ ಎಲ್ಲ ತರೋದಕ್ಕೆ ಹೋಗಬೇಕು. ಯಾಕಂದರೆ ಅಕ್ಕ ಮನೇಲಿ ಯಾವಾಗಲೂ ಎಲ್ಲರೂ ಇಲ್ಲೇ ತೊಗೊಂಡೋಗ್ತಾರೆ. ಅಲ್ಲಿ ಸ್ವಲ್ಪ ರೇಟು ಇರುತ್ತೆ ಮತ್ತು ಕ್ವಾಲಿಟಿನೂ ಅಷ್ಟು ಚೆನ್ನಾಗಿರಲ್ಲ. ಸೊ ಯಾವಾಗಲೂ ಅಷ್ಟೇ ಆ ಊರಿಂದನೇ ತೊಗೊಂಡೋಗೋದು. ಇನ್ನು ಬೆಂಗಳೂರಿಗೆ ಹೋಗ್ತಿರೋ ಉದ್ದೇಶ ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, Electrician ಐಟಮ್ಸ್ ಎಲ್ಲ ಮಿಕ್ಕಿತ್ತಲ್ಲ, ಸೊ ಅದನ್ನು ರಿಟರ್ನ್ ಕೊಡೋದಕ್ಕೆ ಇಲ್ಲಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಸೊ ನೋಡ್ತಿರ್ಬೋದು ನೀವು, ಇದು ಫುಲ್ಲು ಎಲೆಕ್ಟ್ರಿಷಿಯನ್ಸ್ ಐಟಮ್ಸ್ದೆ. ಬಿಲ್ ತೊಗೋಬೇಕು ನೋಡಿ, ಮರ್ತೋಗ್ಬಿಟ್ಟಿದ್ದೆ. Electrician ಐಟಮ್ಸ್ಗೆ ರಿಟರ್ನ್ ಕೊಡೋದಕ್ಕೆ ಬಿಲ್ ಇಲ್ಲ ಅಂದರೆ ಅವರು ರಿಟರ್ನ್ ತೊಗೊಳಲ್ಲ. ಸೊ ಹಂಗಾಗಿ ಅದು ಯಾವುದಕ್ಕೂ ವ್ಯಾನಿಟಿ ಬ್ಯಾಗಲ್ಲೇ ಇರಲಿ ಅಂತ ಹೇಳಿ ಇಟ್ಟಿದ್ದೆ. ಸೊ ಬಿಲ್ ಹೆಂಗಿದೆ ತೋರಿಸ್ತೀನಿ ನೋಡಿ. ಸೊ ನೋಡ್ತಿರ್ಬೋದು ಎಲೆಕ್ಟ್ರಿಷಿಯನ್ಸ್ ಐಟಮ್ಸ್ದು ನಾವೆಲ್ಲ ತಂದಿದ್ದು ಗೋಲ್ಡ್ ಮಾರ್ಕೆ ಅಲ್ಲ. ಸೊ ಹಾಗಾಗಿ ಅದ್ರದ್ದು ಬಿಲ್ಲು ಇದ್ದರೆ ಬೆಟರ್ ಅಲ್ವಾ, ನಾವು ಎಷ್ಟೆಷ್ಟು ಕ್ವಾಂಟಿಟಿ ತಂದಿದ್ದೀವಿ ಏನು ಅಂತ ನೋಡಿ ಅವರು ಕೂಡ ರಿಟರ್ನ್ ತೊಗೊಳೋದಕ್ಕೆ. ಸೊ ಒಂದೇ ಸತಿ ಅಂದರೆ ನಾನು ಹೋಗ್ಬೇಕಾದ್ರೆ ಸ್ವಲ್ಪ ಮರುವು ಜಾಸ್ತಿ ಗೈಸ್ ನನಗೆ. ಸೊ ಹಂಗಾಗಿ ಎತ್ತಿಟ್ಕೊಂಡಿದ್ದೀನಿ ಈಗ. ಸೊ ಬಿಲ್ಲು ಎತ್ತಿಟ್ಕೊಂಡಿದ್ದೀನಿ. ಇನ್ನೇನು ಮೆಡಿಸನ್ನು ರಿತಿಕ್ಷನ್ ಥಿಂಗ್ಸ್ ಎಲ್ಲ ಏನು ಎತ್ತಿಟ್ಕೊಳೋದಿಲ್ಲ ಈಗ. ಸೊ ಈಗ ಏನಿದ್ರು ಲೋಕಿಗೆ ತಿಂಡಿ ಹಾಕ್ಕೊಡ್ಬೇಕು. ಲೋಕಿ ತಿಂಡಿ ತಿಂದು ಇನ್ನು ಎಣ್ಣೆ ತರಕ್ಕೆ ಹೋಗಬೇಕು. ಬಂದರು ಸಾಹೇಬರು. ಅಲ್ಲ, ರೋಲಲ್ಲಿ ನೋಡಿ ಅಂದರೆ ಬ್ರಷಲ್ಲಿ ಹೊಡ್ಕೊಂಡು ಆಟ ಆಡ್ತಿದ್ದ. ಅಲ್ಲಿ ಯಾಕೆ ಉಜ್ಜುತ್ತೀಯ ಬಾ, ಹಂಗೆ ತಿಂಡಿ ಕೊಡ್ತೀನಿ. ನೆನ್ನೆ ಎಲ್ಲ ಅಲ್ಲಿ ಉಜ್ಜಿದಿರಾನೇ ತಿಂದಿದ್ದಾರೆ, ಇವತ್ತಿನ್ನೇನಲ್ವ ಗೈಸ್. ಸೊ ಬಾರ ಲೋಕಿಗೆ ಒಂಚೂರು ತಿಂಡಿ ಕಲ್ಸ್ಕೊಟ್ಬಿಡೋಣ. ಟೈಮಿಂಗ್ ಆಗಿದೆಯಲ್ಲ, ಇನ್ನು ತಿಂಡಿ ತಿಂದು ಇನ್ನು ಎಣ್ಣೆ ತರಕ್ಕೆ ಹೋಗಬೇಕು. ಇನ್ನು ಊರಿಗೆ ಹೋಗಿ ಒಂದು ಸ್ವಲ್ಪ ಸೊ ನಮ್ಮ ಹೊಲದಲ್ಲೇ ಏನದು ಹುಳ್ಳಿಕಾಳು ಹುಳ್ಳಿಕಾಳು ಬೆಳೆದಿದ್ದಾರೆ, ಅದನ್ನು ತಗೊಂಡು ಬೆಂಗಳೂರಿಗೆ ಹೊರಡ್ಬೇಕು ಗೈಸ್. ಯಾಕೆಂದರೆ Electrician ಐಟಮ್ಸ್ ಮುಗ್ದಿದೆ. ಅಮ್ಮನ್ನು ಕೂಡ ಇವಾಗ ಬೆಂಗಳೂರಿಗೆ ಬಿಟ್ಟು ಬರಬೇಕು. ಅಮ್ಮ ಎಷ್ಟು ದಿನ ಇದ್ದರು ಏನೇ ಕೆಲಸ ಬಂದ್ರೂ ಕೂಡ ಹೇಳ್ಕೊಡ್ತಾಯಿದ್ರು. ಬಟ್ ಇನ್ಮೇಲೆ ಸ್ವಲ್ಪ ಕಷ್ಟ ಆಗ್ಬೋದು. ಯಾಕೆಂತ ಹೇಳಿದ್ರೆ ಅವರಿರೋಷ್ಟು ನಮಗಾಗಲ್ಲ. ಆ್ಯಕ್ಚುಲಿ ನೆನ್ನೆ ನೈಟು ಅಮ್ಮ ಮತ್ತು ಲೋಕಿ ಇಬ್ಬರು ಬಂದಿದ್ದು ಬಂದು ಹತ್ತು ಗಂಟೆ ಆಗಿತ್ತು. ದಿನ ಹತ್ತು ಗಂಟೆವರೆಗೂ ಅಮ್ಮ ಅಲ್ಲಿ ಏನಾದರೂ ಕೆಲಸ ಮಾಡ್ತಾನೆ ಇರ್ತಾರೆ. ನಿಮಗೆಲ್ಲ ಗೊತ್ತೇ ಇರುತ್ತೆ, ಹಳ್ಳಿ ಕಡೆ ಸ್ವಲ್ಪ ಯಾಮಾರಿಸ್ತಾರೆ ಕೆಲಸ, ದುಡ್ಡು ಮಾತ್ರ ಇಸ್ಕೊಂಡಿರ್ತಾರೆ, ಮಾಡಿರಲ್ಲ. ಪಾಪ ಎಲ್ಲ ಅಮ್ಮನೇ ಮಾಡಿದೆ. ಅಮ್ಮ ಅಂತೂ ಇವತ್ತು ಒಂಥರ ಖುಷಿಯಲ್ಲಿ ಆಗ್ಬಿಟ್ಟಿದ್ದಾರೆ, ಬೆಂಗಳೂರಿಗೆ ರಿಟರ್ನ್ ಹೋಗ್ತಾ ಇದ್ದೀನಿ ಅಂತ. ಈಗ ತಿಂಡಿ ಕಲ್ಸ್ಕೊಟ್ಬಿಟ್ಟು ಹೋಗಿ ತಗೊಂಡು ಹೋಗೋಣ ಬನ್ನಿ.
ಇನ್ನು ಸ್ವಲ್ಪ ಮನೆಗೆಲ್ಲ ಎಣ್ಣೆ ತರೋದಿತ್ತು. ಸೊ ಇಲ್ಲಿಂದನೇ ಆ್ಯಕ್ಚುಲಿ ಎಲ್ಲರೂ ಎಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ದೀಪದ ಎಣ್ಣೆ ಎಲ್ಲ ತೊಗೊಂಡೋಗ್ತಾರೆ. ಯಾಕೆಂದರೆ ಬೆಂಗಳೂರಲ್ಲೆಲ್ಲ ಈ ಥರ ಗಾಣದ ಅಂಗಡಿ ಎಲ್ಲ ಅಲ್ಲಿರಲ್ಲ. ಸೊ ಹಾಗಾಗಿ ಇಲ್ಲಾದರೆ ಹಳ್ಳಿ ಕಡೆ ಫ್ರೆಶ್ಶಾಗಿ ಎಣ್ಣೆ ಎಲ್ಲ ಮಾಡ್ತಾರಲ್ಲ, ಹಾಗಾಗಿ ಯಾವಾಗಲೂ ಹಿಂಗೆ ತೊಗೊಂಡೋಗೋದು. ಸೊ ಈ ಸತಿ ನಾವಿಬ್ಬರೇ ಹೋಗ್ತಿದ್ದಲ್ಲ, ಕಾರ್ ಫುಲ್ಲು ಫ್ರೀ ಇರುತ್ತೆ, ಹಾಗಾಗಿ ಎಲ್ರಿಗೂ ಎಣ್ಣೆ ತೊಗೊಂಡೋಗೋಣ ಅಂಥೇಳಿ ತೊಗೊಂಡೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಏನಪ್ಪ ಅಂದರೆ ದೀಪದ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಫ್ರೆಶ್ಶಾಗಿ ಮಾಡ್ತಾರಲ್ಲ, ಹಾಗಾಗಿ ಮತ್ತು ರೇಟು ಕೂಡ ತುಂಬ ಡಿಫ್ರೆನ್ಸ್ ಇದೆ ಅಲ್ಲಿಗೂ ಇಲ್ಲಿಗೂ. ಅದಕ್ಕೆ ಯಾವಾಗಲೂ ಇಲ್ಲೇ ತೊಗೊಂಡೋಗೋದು. ಇನ್ನು ಇಲ್ಲಿಂದ ತೊಗೊಂಡು ಇನ್ನು ಊರಿಗೂ ಕೂಡ ಹೋಗೋದಿತ್ತು. ಯಾಕೆಂದರೆ ಊರಲ್ಲಿ ಸ್ವಲ್ಪ ಈ ಸಲ ಹುಳ್ಳಿಕಾಳು ಬೆಳೆದಿದ್ರು, ಅದನ್ನು ಕೂಡ ಸ್ವಲ್ಪ ತೊಗೊಂಡೋಗೋಣ ಅಂಥೇಳಿ ಊರಿಗೆ ಹೊರಡಬೇಕು. ಕೊಬ್ಬರಿ ಎಣ್ಣೆ ಇನ್ನೂ ಸ್ವಲ್ಪ ಗಟ್ಟಿ ಇತ್ತು, ಅದಾಗಿರಲಿಲ್ಲ. ಹಾಗಾಗಿ ಅವ್ರಿಗೆ ನೀವು ಮಾಡಿ ಇಟ್ಟಿರಿ, ನಾನು ಮತ್ತೆ ಬಂದು ತೊಗೊತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ್ವಿ. ಹೊರಡಬೇಕಾದ್ರೆ ದಾರಿ ಮಧ್ಯೆ ಏನಾಯಿತು ಅಂತ ನೀವೇ ನೋಡಿ.
ಅಲ್ಲಿಂದ ಊರಿಗೆ ಬರೋಣ ಅಂತ ಬಂದರೆ ಬೈಕ್ ಕೆಟ್ಟೋಗಿದೆ ಅಂತ ದಾರಿಲಿ ನಿಲ್ಸಿದ್ದಾರೆ ನೋಡಿ. ಅಲ್ವೇನಾ? ನನ್ನ ಮಗನಿಗೆ ಪಾಪ ನಿದ್ದೆ ಬಂದ್ಬಿಟ್ಟಿದೆ. ಬೈಕ್ ಓನರ್ ಬೈಕ್ ರಿಪೇರಿ ಮಾಡ್ತಾ ಇದ್ದಾರೆ. ಒಂದು ಹೊಸ ಬೈಕನ್ನು ತಗೊಳ್ಳೋಕೆ.
ನಿಮ್ಮ ಅಪ್ಪನ.
ಹಾ, ಏನ ಏನಾಗಿತ್ತ? ಸ್ಟಾರ್ಟ್ ಆಯ್ತು. ಏನಾಗಿತ್ತು ಮೇಡ? ಅವತ್ತಿನ ಥರ ಅದೇನೋ ವೈರ್ ಜಾಯಿನ್ ಮಾಡ್ಬೇಕಲ್ಲ ಅದ. ಹಾಂ, ನೋಡೋಣ ಈಗ ಸ್ಟಾರ್ಟ್ ಆಗುತ್ತಾ ಇಲ್ವಾ ಅಂತ. ಸಿ ಬೈಕ್ ಅಂತೂ ಸರಿ ಹೋಗಿಲ್ಲ. ಬೇರೆ ಗಾಡಿ ತಗೋನು ಪಪ್ಪಂಗೆ, ಇಲ್ಲಾಂದ್ರೆ ನಾನು ಋತ್ವಿಕ್ ಕುತ್ಕೊಂತೀವಿ, ತಳ್ಕೊಂಬಾರ್ಲೋಕಿ ಆತ.
ಇನ್ನು ಊರಿಂದ ಅಂತೂ ಇಂತೂ ಬೈಕ್ ರಿಪೇರಿ ಮಾಡಿಕೊಂಡು ಸಾಹಸ ಮಾಡಿಕೊಂಡು ಅಲ್ಲೂ ಕೂಡ ಸ್ವಲ್ಪ ಹುಳ್ಳಿಕಾಳೆಲ್ಲ ತೊಗೊಂಡು ಎಲ್ಲ ಪ್ಯಾಕ್ ಮಾಡಿ ಅಮ್ಮ ರೆಡಿ ಮಾಡಿ ಕಾಯ್ತಾಯಿದ್ರು. ಸೊ ನಾವು ಎರಡು ಗಂಟೆಗೆ ಬಿಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಆದರೂ ಹೋಗೋಷ್ಟರಲ್ಲಿ ಮೂರು ಗಂಟೆ ಇಲ್ಲೇ ಆಗಿತ್ತು, ಲೇಟ್ ಆಗಿಬಿಟ್ಟಿತ್ತು. ಇನ್ನು ಅಮ್ಮನೇ ಪಾಪ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಎಲ್ಲ ತೊಗೊಂಡು ಪ್ಯಾಕ್ ಮಾಡಿ ಕಾರಲ್ಲಿ ಇಟ್ಕೊಂಡು ನಾವು ಹೊರಡೋ ಅಷ್ಟರಲ್ಲಿ ಮೂರುವರೆ. ಅಕ್ಕ ಎಲ್ಲ ನಮಗೋಸ್ಕರ ಕಾಯ್ತಾಯಿದ್ರು. ಆದರೂ ನಾವು ಸುಳ್ಳು ಹೇಳಿದ್ವಿ, ಬಂದು ಆಲ್ರೆಡಿ ಬಿಟ್ಟಿದ್ದೀವಿ ಅಂತ. ಇನ್ನು ಋತ್ವಿಕ್ ಅಂತೂ ಲೇಟ್ ಆಗಿರೋದ್ರಿಂದ ಅವನು ಕೂಡ ನಿದ್ದೆ ಮಾಡಿಬಿಟ್ಟಿದ್ದ. ಸೊ ಫೈನಲಿ ಟೋಲ್ಗೂ ಕೂಡ ರೀಚ್ ಆದ್ವಿ. ಸೊ ಬೆಂಗಳೂರಿಗೆ ನೋಡಿದ್ರಲ್ಲ, Electrician ಐಟಮ್ ರಿಟರ್ನ್ ಕೊಡೋಕ್ಕೆ ಬರ್ತಾ ಇರೋದು. ಇವತ್ತಿನ ವ್ಲಾಗ್ ಇದಾಗಿತ್ತು. ನೋಡೋಣ Electrician ಮಿಕ್ಕಿರೋ ಐಟಮ್ಸ್ ಎಲ್ಲ ಕೊಟ್ಟ ಮೇಲೆ ಎಷ್ಟೆಷ್ಟು ಮಿಕ್ಕುತ್ತೆ ಅಂತ ಹೇಳ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡ್ತಾಯಿರಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್, ಟೇಕ್ ಕೇರ್ ಗೈಸ್. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ಸಪೋರ್ಟ್ ಮಾಡಿರೋರು ಎಲ್ರಿಗೂ ಕೂಡ thank you ಹೇಳ್ತೀನಿ. ಬಾಯ್.